ಕೋಟಿ ಕೋಟಿ ದುಡ್ಡು ಕೊಡ್ತೀನಿ ಅಂದರೂ ಇಂತಹವರನ್ನು ಮದುವೆಯಾಗಬೇಡಿ. ಜೀವನ ಪೂರ್ತಿ ನರಕ ಆಗತ್ತೆ. ದಾಂಪತ್ಯದಲ್ಲಿ ಬಿರುಕುಗಳು ಕಾಣುತ್ತೆ. ಗಂಡಸರು ಅಥವಾ ಹೆಂಗಸರು ಮದುವೆ ಜೀವನದಲ್ಲಿ ಯಾಕಾದರೂ ಮದುವೆ ಆದ್ನೋ ನಾನು ಅಂತ ಅನ್ನುವ ಮಟ್ಟಿಗೆ ತಲುಪುತ್ತೆ. ಆದ್ದರಿಂದ ಇಂತಹವರನ್ನು ಯಾವುದೇ ಕಾರಣಕ್ಕೂ ಮದುವೆ ಆಗಬಾರ್ದು. ಅದು ಯಾರು ಅಂತ ಹೇಳ್ತೀನಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಿಮ್ಮ ದಾಂಪತ್ಯ ಜೀವನ ಚೆನ್ನಾಗಿಲ್ಲ ಅಂತ ಆದರೆ ಕಮೆಂಟಲ್ಲಿ ಹಾಕಿ ತಿಳಿಸಿ. ಪ್ರತಿ ಕಮೆಂಟ್ಗೂ ರಿಪ್ಲೈ ಕೊಟ್ಟೇ ಕೊಡ್ತೀವಿ. ಹಾಗೂ ನಿಮ್ಮ ಬದುಕಿನ ಸಮಸ್ಯೆಗಳು ಏನೇ ಇದ್ದರೂ ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡಿ ತೊಂದರೆಯಿಂದ ಮುಕ್ತಿಗೊಳಿಸುತ್ತಾರೆ. ಇನ್ನು ಎಂತಹ ಮನಸ್ಥಿತಿಯ ಅವರನ್ನು ಮದುವೆ ಆಗಬಾರ್ದು ಅನ್ನೋದಾದರೆ, ಮದುವೆಯಾಗಿ ಹೆಂಡತಿಯ ಕಷ್ಟ ಸುಖಕ್ಕೆ ಪಾಲುದಾರನಾಗದೇ ಇರುವ ಗಂಡಸರನ್ನು ಮದುವೆ ಆಗಬಾರ್ದು. ಯಾವಾಗಲೂ ಇಸ್ಪೀಟು, ಕುಡಿತ, ಪರಸ್ತ್ರೀ ಸಹವಾಸ ಅಂತ ಮನೆ ಕಡೆ ಗಮನ ಕೊಡದೆ ಹೊರಗಡೆ ಇರುವಂತಹ ಗಂಡಸರನ್ನು ಮದುವೆ ಆದರೆ ಯಾ ದಾಂಪತ್ಯ ಜೀವನ ಖಂಡಿತ ಚೆನ್ನಾಗಿರೋದಿಲ್ಲ. ಇಂತಹ ಗಂಡಸು ಹೆಂಡತಿಗೆ ಒಡೆಯುವುದು, ಬೈಯುವುದು, ಹೆಂಡತಿ ಮನೆಯವರಿಗೆಲ್ಲ ತುಚ್ಛವಾಗಿ ಮಾತನಾಡುವುದು, ಕೆಟ್ಟದಾಗಿ ನಿಂದಿಸುವುದು, ಹೆಂಡತಿ ತಂದೆ ತಾಯಿಗೆ ಅಣ್ಣ ತಮ್ಮಂದಿರಿಗೆ ಬೈಯುವ ಗಂಡಸರು ಗಂಡಸ್ತನ ಇಲ್ಲದೆ ಇರುವ ನಾಮರ್ದರು ಅಂತಲೇ ಹೇಳಬಹುದು. ಇಂಥವರನ್ನು ಮದುವೆ ಮಾಡಿಕೊಂಡು ಜೀವನಗಳನ್ನು ಹಾಳು ಮಾಡಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಎಂತಹ ಮನಸ್ಥಿತಿಯ ಹೆಂಗಸರನ್ನು ಮದುವೆ ಆಗಬಾರ್ದು ಅಂತಲೂ ಕೂಡ ಹೇಳ್ತೀನಿ. ಗಂಡನ ಆದಾಯಕ್ಕಿಂತ ಹೆಚ್ಚು ಖರ್ಚು ಮಾಡಿಸುವ ಹೆಂಗಸು ಯಾವಾಗಲೂ ಮನೆಗೆ ಸೂಕ್ತವಲ್ಲ. ಆಕೆ ಸದಾ ದುಡ್ಡಿನ ಖರ್ಚಿನಲ್ಲಿಯೇ ಇರುತ್ತಾಳೆ. ಪಕ್ಕದ ಮನೆಯವರು ಏನಾದರೂ ವಸ್ತುಗಳನ್ನು ತಂದರೆ ತಾನು ತನ್ನ ಮನೆಗೂ ಅದಕ್ಕಿಂತ ದೊಡ್ಡದನ್ನು ತರಬೇಕು ಅಂತ ಗಂಡನನ್ನು ಪೀಡಿಸಿ ಯಾವಾಗಲೂ ಅವನ ಬಗ್ಗೆ ತುಚ್ಛವಾಗಿ ಮಾತನಾಡುವುದು, ಗಂಡನನ್ನು ಹೀಯಾಳಿಸುವುದು, ಗಂಡನ ಸಾಮರ್ಥ್ಯಕ್ಕಿಂತ ದೊಡ್ಡದ ಮಟ್ಟಿನಲ್ಲಿ ಖರ್ಚು ಮಾಡುವ ಹೆಂಗಸರು ಕೂಡ ಮದುವೆ ಆಗಬಾರ್ದು. ಯಾವಾಗಲೂ ಜಗಳ ಆಡ್ತಾ ಇರುವ ಹೆಂಗಸರನ್ನು ಮದುವೆ ಆದರೆ ಜೀವನ ಪೂರ್ತಿ ಚೆನ್ನಾಗಿರಲು ಹೇಗೆ ತಾನೇ ಸಾಧ್ಯ ಆಗತ್ತೆ? ಗಂಡ ಇದ್ದರೂ ಗಂಡನ ನಿರ್ಲಕ್ಷಿಸುವ ಹೆಂಗಸರನ್ನು ಕೂಡ ಮದುವೆಯಾಗೋದ್ರಿಂದ ಕಷ್ಟದ ಮೇಲೆ ಕಷ್ಟಗಳನ್ನು ಅನುಭವಿಸುವ ಸಾಧ್ಯತೆ ಇರುತ್ತೆ. ದಾಂಪತ್ಯ ಜೀವನ ಸ್ವಲ್ಪವೂ ಚೆನ್ನಾಗಿರೋದಿಲ್ಲ. ಹಾಗಾದರೆ ಗುರುಗಳೇ, ಇಂಥವರನ್ನು ನಾನು ಮದುವೆ ಆಗ್ಬಿಟ್ಟಿದ್ದೀನಿ, ನೀವು ಹೇಳಿದ್ದೆಲ್ಲ ಸತ್ಯ, ನನ್ನ ಮನೆಯಲ್ಲಿ ಹೀಗೆ ನಡೆಯುತ್ತಾ ಇದೆ, ನನ್ನ ಗಂಡ ಸರಿ ಇಲ್ಲ ಅಥವಾ ನನ್ನ ಹೆಂಡತಿ ನನ್ನ ಮಾತು ಕೇಳ್ತಾ ಇಲ್ಲ ಅಂತ ನಿಮಗೆ ನೀವೇ ಗೊಂದಲಗಳನ್ನು ಹಾಕಿಕೊಂಡ್ರೆ ಯಾವುದಕ್ಕೂ ಚಿಂತೆ ಪಡಬೇಡಿ. ದಾಂಪತ್ಯ ಜೀವನ ತುಂಬ ಚೆನ್ನಾಗಿರಬೇಕು, ಯಾವುದೇ ಕಾರಣಕ್ಕೂ ಇಂತಹ ಸಮಸ್ಯೆಗಳು ಬರಬಾರ್ದು ಅನ್ನೋದಾದರೆ ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಎಲ್ಲ ಸಮಸ್ಯೆಗೂ ಅವರು ಪರಿಹಾರ ಹೇಳ್ತಾರೆ. ಸಾಕಷ್ಟು ಜನ ಇವರಿಂದ ಪರಿಹಾರ ಪಡೆದು ಒಳ್ಳೆಯ ದಾಂಪತ್ಯ ಜೀವನವನ್ನು ನಡೆಸುತ್ತಿದ್ದಾರೆ.